ಅಣ್ಣ ಬಂದ, ಅಣ್ಣ ಬಂದ. ಏನಂತೆ?
ಮಗ ಸಾವಿರ ಕಿಲೋಮೀಟರ್ ಹೋಗ್ಬೋದಂತ.
ಬಾಯ್. ನಿಮ್ ಶಾಲ್ ಶಾಲ್. ಮೂವತ್ಮೂರು ಕಿಲೋಮೀಟರ್ ಆಯ್ತು. ಇಲ್ಲಿ ನೋಡಿ, ಫೋಟೋ ಫೋಟೋ ಶೂಟ್ ಆಗ್ತಾ ಉಂಟು. ಐವತ್ಮೂರು ಕಿಲೋಮೀಟರ್ ಆಯ್ತು. ಶಣೈ ಮಾಮ ಅವರು ಒಂದು ಫಾಸ್ಟ್ ಅಪ್ ಇದ್ದು ಸಾಲ್ಟ್ ಕೊಟ್ರು.
ಹೊಟ್ಟೆ ಹಸಿತಾ ಇದ್ಯಾ?
ಹೌದು ಮೇಡಮ್.
ಊಟ ಮಾಡಿ, ಊಟ ಮಾಡಿ ಸರ್.
ಊಟ ಮಾಡಿ ಸಾರ್. ಹಾ, आपको भी टैग करेंगे. ಬಲೆ sir. K nineteen, K twenty. ಏ ಸೊ ಈ ಮಾಮ ಬೈದ್ರು ಸೈಕಲ್ ಇಟ್ಕೊಂಡು ಇಲ್ಲಿ ಬಂದು ಫೋಟೋ ತೆಗಿಲಿಕ್ಕೆ. ನೋಡಿ, ಆದಿಯೋಗಿ ಪೂರ ಕುಡ್ಲದಾಗಲ್ಗೆ. ಬನ್ನಿ ಸರ್, ವಡ ತಿನ್ನಿ ಸರ್.
ಬನ್ನಿ ಸರ್.
ಸೊ ನೂರ ಹತ್ತು ಕಿಲೋಮೀಟರ್ ಆಯ್ತು. ಇವರು ಕುಂದಾಪುರದವರಂತೆ, ಬೈಕ್ ಬರ್ಕ್.
ಬಂದೆ ಬಂದೆ, ಹೊಟ್ಟೆ ಕರ್ಸಕ್ ಬಂದೆ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ನೂರೈವತ್ತು ಕಿಲೋಮೀಟರ್ ಆಯ್ತು. ಇವತ್ತು ಹೋದಲ್ಲೆಲ್ಲ ಬಂದಲ್ಲೆಲ್ಲ ನಮ್ಮ ಊರಿನವರೇ ಸಿಗ್ತಿದ್ದಾರೆ. ಭಯ್ಯ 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 ಭಯ್ಯ. ಯಾಕೆ?
Good morning. So Karnataka ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಬೆಂಗಳೂರು ರ್ಯಾಂಡೋನಿಯರ್ಸ್ ಅವರಿಂದ ಇನ್ನೂರು ಕಿಲೋಮೀಟರ್ ರಾಜ್ಯೋತ್ಸವ ಟೂ ಹಂಡ್ರೆಡ್ ಕಿಲೋಮೀಟರ್ ಬ್ರಿವೆಟ್ ಇದೆ. ಇನ್ನೂರು ಕಿಲೋಮೀಟರ್ ಬ್ರಿವೆಟ್ ಅಂತ ಹೇಳಿದರೆ ಸೊ ಮಾರ್ನಿಂಗ್ ಆರು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಆ್ಯಂಡ್ ಹದಿಮೂರುವರೆ ಗಂಟೆ ಒಳಗೆ ಫಿನಿಶ್ ಮಾಡಬೇಕು ಅಂತ ಹೇಳಿದರೆ ಈಗ ಆರು ಗಂಟೆಗೆ ಸ್ಟಾರ್ಟ್ ಆಗೋದು.
ಏಯ್ ಅಣ್ಣ ಬಂದ, ಅಣ್ಣ ಬಂದ.
ಓಕೆ, ಸೊ ಇನ್ನೂರು ಕಿಲೋಮೀಟರ್ ಮಾರ್ನಿಂಗ್ ಆರು ಗಂಟೆಗೆ ಸ್ಟಾರ್ಟ್ ಆಗಿ ಈವ್ನಿಂಗ್ ಏಳುವರೆಗೆ ಮುಗೀತದೆ. ಸೊ ನಾವು ಆ ಟೈಮ್ ಒಳಗಡೆ, ಆ ಟೈಮ್ ಸ್ಲಾಟ್ ಒಳಗಡೆ ನಾವು ಇನ್ನೂರು ಕಿಲೋಮೀಟರನ್ನು ಫಿನಿಶ್ ಮಾಡಿದರೆ ನಮಗೊಂದು ಮೆಡಲ್ ಸಿಗ್ತದೆ
ಅಲ್ವಾ? ಏನಂತೆ?
ಬಿಲಪ್ ಬಿಲಪ್. ಸೊ ನಾವೀಗ ಸ್ಟಾರ್ಟಿಂಗ್ ಪಾಯಿಂಟಿಗೆ ಹೊರಡ್ತಾ ಇದ್ದೇವೆ.
ಸ್ವಲ್ಪ ಸ್ವಲ್ಪ ಫ್ಲಾಪ್ ಆಯ್ತು. ಸೊ ರೋಡ್ ಫುಲ್ ಜಿಗಿಮಿಗಿ ಜಿಗಿಮಿಗಿ. ನಮ್ಮ ಸೈಕ್ಲಿಸ್ಟು. ಬನ್ನಿ ಸರ್, ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ. ಹೊಸಕೋಟೆ ಹತ್ರ ಇದ್ದೀನಿ ನಾನು. ಬಾಬಾ ಒಟ್ಟಿಗೆ ರೈಡ್ ಮಾಡುವ ಅಂತ ಹೇಳಿ ಸ್ಲೋ ಆಗಿ ರೈಡ್ ಮಾಡುವ ಹೇಳಿದ್ರು. ಈಗ ನೋಡಿದ್ರೆ ಬಾಬಾ ಇಲ್ಲ, ನೋ ಬಾಬಾ. ನೋಡಿ, ಬಾಬಾ ನನಗೋಸ್ಕರ ವೆಯ್ಟ್ ಮಾಡಿದ್ರು, ಸಿಕ್ಕಿದ್ರು. ಸೊ ರೋಡ್ ಬೈಕಲ್ಲಿ ರೋಡ್ ರಾಜನ್ ಥರ ಹೋಗ್ತಾ ಇದ್ರು. ಬ್ರೋ, ಎಲ್ಲಿ ಬಂದ್ವಿ ಬ್ರೋ? ಹೊಸಕೋಟೆ ಟೋಲಿಗೆ ಬಂದ್ವಿ. ಸೊ ಬಾಬಾ ರೋಡ್ ಬೈಕಲ್ಲಿ ಚಕಚಕ ಅಂತ ಹೊಡಿತಾ ಇದ್ದಾರೆ. ನಾವು ಎಂ ಟಿ ಬಿಯಲ್ಲಿ ಒದ್ದಾಡ್ತಾ ಇದ್ದೀವಿ. ನೋಡಿ, ಎಷ್ಟು ಚಂದ ಉಂಟು ಲೇಕ್.
ಸೊ ಮೂವತ್ತ್ಮೂರು ಕಿಲೋಮೀಟ್ರ್ ಆಯಿತು. ಚಿಕ್ಕದೊಂದು ಬ್ರೇಕು. ತುಂಬ ಸೈಕ್ಲಿಸ್ಟ್ ಮುಂದೆ ಇದ್ದಾರೆ. Okay, I
Selfie point fifty three kilometre.
ಐವತ್ತ್ಮೂರು kilometre ಆಯಿತು. So check point one. So Baba ನೋಡಿ, ವಿಡಿಯೋ ವಿಡಿಯೋ
ಚೆನ್ನಾಗಿ ಬಂದಿದೆ.
ನಿಮ್ದೆಲ್ಲಿ?
ಇವಾಗ ಇವಾಗ ಹೇಳ್ಬೇಡಿ, ಇವಾಗ ಹೇಳ್ಬಾರ್ದು, ಇವಾಗ ಹೇಳ್ಬಾರ್ದು.
ಓಕೆ, ಬ್ರಹ್ಮಾವರ ಹೊಯ್ಕ್ ಬರ್ಕ್. ಆ ತುಳು ಬರ್ತದ?
ಹೆಂಗ ಬರ್ಪುಂಡು
ಅರ್ಥ ಆಪುಂಡ? ಓ ಇರೇ ಬರ್ಪುಂಡ ತುಳು?
ಕೊಡಿಯಾಲ್
ಇರ್ ಕುಡ್ಲನಾ ಒಯ್ವೆ? ನೋಡಿ, ನಮ್ಮ ಊರಿನವರೆಲ್ಲ ಸಿಕ್ಕಿದ್ರು, ಖುಷಿ ಆಯ್ತು.
ಬ್ರೋ, ನಾನು ಹೋಗ್ತೀನಿ ಬ್ರೋ, ನೀವು ಮಾತಾಡ್ಕೊಂಡ್ ಬನ್ನಿ.
ಮಜೆ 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 ಏ ಮಜೆ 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 ಮಜೆ. ಇಲ್ಲಿ ನೋಡಿ, ಫೋಟೋ ಫೋಟೋ ಶೂಟ್ ಆಗ್ತಾ ಉಂಟು. Hi.
A nineteen
K A nineteen, K A twenty, K A twenty,
K nineteen K twenty bro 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 bro
K nineteen, K twenty. Out of syllabus, out of syllabus. Oh, is it nice? Say hi from
K twenty.
K twenty. Yeah yeah.
ಬಲ್ಲೆ ಸರ್. ಏ ಬಲ್ಲೆ
ಹಾ, ರೆಡಿ. ಹಾ, ಬಲೆ ಸರ್, ಬರ್ಪುಜರ ಬಲೆ.
ಬಲ್ಲೆ
ಸರಿ ಆಯ್ತಾ? ಓಕೆ, ತುಲೆ ಕೆ ನೈನ್ಟೀನ್, ಕೆ ಟ್ವೆಂಟಿ. ಏ ಏ ಅವಾಗ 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 ಇವತ್ತು ನೂರ ಎಂಬತ್ತು ಜನ ಇದ್ದೇವೆ ಅಂತ.
ಏ ಕೆ ಜೀರೋ ತ್ರೀ.
ಹಾಂ ಹಾಂ ಊಟ?
ಇನ್ನು ಬರ್ತಿದ್ದಾರೆ. ಊಟ ಮಧ್ಯದಲ್ಲಿ ದಾರಿಯಲ್ಲಿ.
ಹಾಂ ಹಾಂ ಹೋಟ್ಲಾ?
ಹಾ, ಇವತ್ತು ರಾಜ್ಯೋತ್ಸವ ಅಲ್ಲ, ಹಾಗೆ ಇನ್ನೂರು ಕಿಲೋಮೀಟರ್ ರೈಡ್ ಹಾಗೆ.
ಹಾಂ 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 ನಿಮ್ಮದೆಲ್ಲ ಬೆಂಗಳೂರನ್ನೇ?
ಹಾಂ, ಎಲ್ಲರೂ ಬೆಂಗಳೂರಿಂದ ಶುರು ಮಾಡಿದ್ದು. ಓಕೆ, ಇಡ್ಲಿ ಸಾಂಬಾರ್, ಬಿಸಿ ಬಿಸಿ ಸಾಂಬಾರ್.
ಹಾಂ ಓಕೆ.
ಅರುಣ್ ಸುವಣೇಸನ್.
ಭರತ್ ಬನ್ನಿ ಸರ್, ವಡ ತಿನ್ನಿ ಸರ್, ಸೂಪರ್.
ಬನ್ನಿ ಸರ್.
ಏ ಏ ವಡಾ ಪೋಚೆ,
ವಡಾ ಪೋಚಿ.
ವಡ ಪೋಚಿ ಸೂಪರ್ ಆಯ್ತು, ತಿನ್ನಿ.
ಹಾ ವಡಾ ಪೋಚೆ.
ಏನ್ ಬ್ರೋ ಅದು ಕಾಫು? ಹಲೋ, ನಿಮ್ ಶಾಲ್ ಶಾಲ್ ಬಂದೆ ಬಂದ.
ಬಂದೆ ಬಂದೆ, ಹೊಟ್ಟೆ ಕರ್ಸಕ್ ಬಂದೆ, ಬಂದ್ರ ನೀವು.
ಟ್ಯಾಟು ನೋಡಿ, ಟ್ಯಾಟು ಪೂರ ಕುಡ್ಲದ ಗೊಲ್ಗೆ. ಆ ಕೆ ನೈನ್ಟೀನ್ ಕೆ ನೈನ್ಟೀನ್ ಖುಷಿ ಅಂಡು ಅಂಡ ತುಳುಬಾರ್ ಪೂಜಿಗೆ ಮಲ್ಲೇಜಿ ಮಲ್ಲೇಜಿ ಊರ್ದಗಳು ಸಿಕ್ಕಂಡ ಖುಷಿ ಅಲ್ಲ ಬತ್ತೇರು. ಸ್ವಲ್ಪ ಕ್ಲೈಂಬ್ ಮಾಡ್ಕೊಂಡು ಹೋಗ್ಬೇಕೀಗ, ಕ್ರಾಂಪ್ಸ್ ಬರ್ತಾ ಇತ್ತು. ಶಣೈ ಮಾಮ ಅವರು ಒಂದು ಫಾಸ್ಟ್ ಅಪ್ ಇದ್ದು ಸಾಲ್ಟ್ ಕೊಟ್ಟರು. ಈಗ ಸ್ವಲ್ಪ ರಿಕವರ್ ಆಗ್ತಾ ಉಂಟು, ಕ್ರಾಂಪ್ಸ್ ಬರೋದು ಸ್ಟಾಪ್ ಆಯಿತು. ಸೊ ತೊಂಬತ್ತೊಂದು ಕಿಲೋಮೀಟರು ಸದ್ಗುರು ಸನ್ನಿಧಿ. ಸೊ ಎಂಟ್ರೆನ್ಸಿಗೆ ಬಂದ್ವಿ ನೋಡಿ, ಪುಷಪ್ಸ್ ಮಾಡ್ತಿದ್ದಾರೆ ಕಾಂಟೆಂಟ್ ನೋಡಿ. ನಮ್ಮ ಸೈಕ್ಲಿಸ್ಟ್ ಎಲ್ಲ ಇಲ್ಲಿದ್ದಾರೆ. ಮತ್ತು ಇಲ್ಲಿಂದ ಆದಿಯೋಗಿ ನೋಡಿ ಎಷ್ಟು ಚಂದ ಕಾಣ್ತಾ ಉಂಟು. ಓಕೆ ಎಸ್ ಬಾಬಾ ನೋಡಿ ಆಫ್ ರೋಡ್ ಮಾಡ್ತಿದ್ದಾರೆ ರೋಡ್ ಬೈಕ್ ಇಟ್ಕೊಂಡು.
ಮಗ ಸಾವಿರ ಕಿಲೋಮೀಟರ್ ಹೋಗ್ಬೋದಂತ.
అవునా?
నేను ఆడు ఇరవై ఐదు పైన యాభై లోపల ఉంటుంది అనుకుంటున్నా.
ఏ అది ఉంటుందా? క్వాలిటీ తక్కువ ఉంటుంది అంతే.
కాదు కాదు, మేము అప్పుడే చూసుకుంటున్నాం. వీళ్ళంతా మాట్లాడుకుంటారు. నేను చెప్తే వీళ్ళంతా పదహైదు పదహైదు ఉంటుందా అంటే, లేదు ఇరవై ఐదు పైన యాభై లోపల ఉంటుంది అంటే దానికే మీరు చెప్తే మీరు చెప్తా ఉంటే డబల్ అయిపోయింది. మేమేమనుకుంటున్నాం దానికి.
ಕನ್ನಡ ರಾಜ್ಯೋತ್ಸವ ಹಾರ್ದಿಕ ಶುಭಾಶಯಗಳು. ಸೊ ಈ ಮಾಮ ಬೈದರು ಸೈಕಲ್ ಇಟ್ಕೊಂಡು ಇಲ್ಲಿ ಬಂದು ಫೋಟೋ ತೆಗಿಲಿಕ್ಕೆ. ಸ್ವಲ್ಪ ಬೈಗಳು ತಿಂದ್ವಿ ಇವ್ರ ಹತ್ರ. ಸೊ ಸೈಕಲ್ ಹಂಗೆ ವಾಪಸ್ ಹೋಗಿ ಇಟ್ಟು ಇಲ್ಲಿ ಬಂದು ವೀಡಿಯೋ ತೆಗಿತಾ ಇದ್ದೀನಿ ನೋಡಿ. ಆದಿಯೋಗಿ ಇಲ್ಲಿ ಒಂದು ತ್ರಿಶೂಲ ಉಂಟು.
ಸ್ವಲ್ಪ ಆಫ್ ರೋಡು, ಫುಲ್ ಮಜೆ ಮಜೆ. ಓಹ್ ಹಾಂ ಸರ್, bye, happy Deepavali, happy Karnataka Karnataka Rajyotsava. Hello, ನಿಮ್ಮ ಶಾಲ್ ಶಾಲ್ ಚಿಕ್ಕಬಳ್ಳಾಪುರ ಪೇಂಟೆ ಪೇಟೆ. ಓಕೆ, ಚಿಕ್ಕಬಳ್ಳಾಪುರ ಪೇಟೆಯಲ್ಲಿದ್ದೇವೆ. ಸೊ ಲೈಟಲ್ಲಿ ಹಸು ಆಗ್ತಾ ಉಂಟು. ಈಗ ಹೋಗಿ ಗಮ್ಮತ್ತು ಊಟ ಮಾಡೋದು ಭೋಗನಂದೀಶ್ವರದಲ್ಲಿ.
ಸೊ ಭೋಗನಂದೀಶ್ವರದಲ್ಲಿ ಊಟ.
ಊಟ ಮಾಡಿ.
ಸಿಗ್ನೇಚರ್ ಮಾಡಿಸ್ಕೊಳ್ಳಿ. You take the video. Sir, B R M card ಕೊಡಿ. ಸಿ ಪಿ ಟೈಮಿಂಗ್ಸ್ ಹೇಳಿ. ಸಿ ಪಿ ಟೈಮಿಂಗ್ಸ್ ಹೇಳಿ. ಹೊಟ್ಟೆ ಹಸಿತಾ ಇದ್ಯಾ?
ಹೌದು ಮೇಡಮ್.
ಊಟ ಮಾಡಿ ಇಲ್ಲಿ.
ಊಟ ಮಾಡಿ ಸಾರ್.
ಊಟ ಮಾಡಿ sir.
ಹಾಂ, ಓಕೆ, ಒನ್ ಮೋರ್ ಟೇಕ್ ಹಾಗಾದ್ರೆ.
Oh, you guys are so good. Like, you know, we are, we are really enjoying your videos. एक ही किया बस क्या?
ಗಮ್ಮತ್ ಊಟ ವೇಟ್ ಮಾಡ್ತಾ ಉಂಟು ನಮಗೋಸ್ಕರ. Okay, so thanks for the ಗಮ್ಮತ್ ಊಟ.
Most welcome. Enjoy.
ಹ್ಞೂ, ಊಟ ಆದ ನಂತರ ಒಂದು ರೆಸ್ಟು. ಹಾಂ, ಹಸು ಹಸು. ಹಾಂ ಹಾಂ.
ये लोगों का पागल रील सब। But I really like it यार.
ये पागल बोला रे, ये पागल बोला.
हाँ, पागल बोला।
आप आपको भी टैग करेंगे. ನೋಡಿ, ಬಾಬಾ ಯಾರನ್ನೂ ಬಿಡಲ್ಲ. ಏ ಬಾಬಾ, ಏನ್ ಬಾಬಾ? ನೋಡಿ, ಇಲ್ಲಿ ಮಲಗಿದ್ದಾರೆ, ಅವ್ರನ್ನೂ ಬಿಡಲ್ಲ.
ಒನ್ ಒನ್ ಸೆವೆನ್ ಟೋಟಲ್ ನಮ್ಮದು.
ಟೋಟಲಾ? ಸೊ ಒನ್ ಟೆನ್ ಕಿಲೋಮೀಟ್ರಾ?
ಒನ್ ಟೆನ್ ಆಗಿದೆ ಇವಾಗ.
ಓಕೆ, ಸೊ ನೂರ ಹತ್ತು ಕಿಲೋಮೀಟ್ರ್ ಆಯಿತು. ಸೊ ಗಮ್ಮತ್ತು ಊಟ ಸಹ ಆಯಿತು. ಇನ್ನು ಹೊರಡೋದು, ಹೊರಡುವಲ್ಲ? ಹಾಂ ಹೌದು. ಸೊ ಊಟ ಆಯಿತು, ಇನ್ನು ಹೊರಡೋದು. ಲೈಟಲ್ಲಿ ಪಿರಿ ಪಿರಿ ಮಳೆ ಬರ್ತಾ ಉಂಟು, ಪಿರಿ ಪಿರಿ ಮಳೆ ಬರ್ತಾ ಉಂಟು. ಸೊ ಮಳೆ ಬರುವುದಿಲ್ಲ ಅಂತ ಅಂದ್ಕೊತೀನಿ, ಯಾಕಂದರೆ ಇಲ್ಲಿ ಮಾತ್ರ ಸ್ವಲ್ಪ ಮೋಡ ಇದೆ, ಆ ಕಡೆ ಎಲ್ಲ ಇಲ್ಲ. ಲಕ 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 ಲಕ. ಆಯಿತು, ನೂರ ನಲ್ವತ್ತು ಕಿಲೋಮೀಟ್ರ್ ಆಗಿದೆ, ಇನ್ನೊಂದು ಅರವತ್ತು ಕಿಲೋಮೀಟ್ರ್ ಬಾಕಿ. ಇನ್ನು ಹೆಸರುಘಟ್ಟ ಹೋಗಬೇಕು, ಇನ್ನೊಂದು ಹತ್ತು ಹದಿನೈದು ಕಿಲೋಮೀಟ್ರ್ ಇದೇ ಇರಬೇಕು. ದೂರ ಇಲ್ಲ. ಹೆಸರುಘಟ್ಟ ಒಂಬತ್ತು ಕಿಲೋಮೀಟರ್. ನಮ್ಮ ಊರಿನಲ್ಲಿ ರೈಡ್ ಮಾಡಿದ ಫೀಲಿಂಗ್ ಬರ್ತಾ ಉಂಟು. ಸ್ಟ್ರೆಚ್ ಅಂತೂ ಹಾಗೆ ಬ್ಯೂಟಿಫುಲ್ ಉಂಟು. ಹಾಂ ಹಾಂ ನೂರೈವತ್ತು ಕಿಲೋಮೀಟ್ರ್ ಆಯಿತು. ಸೊ ಈ ಸ್ಟ್ರೆಚ್ ಅಂತೂ ಸೂಪರ್ ಇದೆ, ಖುಷಿ ಆಯಿತು. ಈ ಮಕ್ಕಳೆಲ್ಲ ಸಿಕ್ಕಿದಲ್ಲೆಲ್ಲ tata bye bye all the best happy Deepavali ಅಂತ ಹೇಳ್ತಿದ್ದಾರೆ. Next level. <laughs> ಈ ಮಕ್ಕಳನ್ನ ನೋಡಿ ತುಂಬ ಖುಷಿ ಆಗ್ತಾ ಉಂಟು, ಯಾಕಂತ ಹೇಳಿದ್ರೆ ಎಲ್ಲರೂ ತುಂಬ ಎಕ್ಸೈಟೆಡ್ ಇದ್ದಾರೆ, ನಮ್ಮನ್ನು ನೋಡಿ ತುಂಬ ಎಕ್ಸೈಟ್ ಆಗ್ತಿದ್ದಾರೆ. ರೈಡ್ ಮಾಡದೆ ಆಲ್ಮೋಸ್ಟ್ ಟೂ ವೀಕ್ಸ್ ಆಗ್ತಾ ಬಂತು. ಸೊ ಯಾಕೋ ಗೊತ್ತಿಲ್ಲ, ಹೈಡ್ರೇಷನ್ ಚೆನ್ನಾಗಿದೆ, ಆದರೆ ಕ್ರ್ಯಾಂಪ್ಸ್ ಅಲ್ಲಲ್ಲಿ ಬರ್ತಾ ಉಂಟು. ಸ್ಟ್ರೆಚ್ ಮಾಡಲಿಲ್ಲ, ಸರಿಯಾಗಿ ಸ್ಟ್ರೆಚ್ ಮಾಡಲಿಲ್ಲ ನಾನು.
But beautiful location, beautiful throughout the stretch, beautiful. ಒಳ್ಳೆ ಪ್ಲ್ಯಾನ್ ಮಾಡಿದ್ದಾರೆ ರೂಟ್ನ. Thanks to Bangalore Randonneurs. ನೋಡಿ, ಫೋಟೋಗ್ರಾಫರ್ ಅಣ್ಣ ನಮ್ಮದು ಚಂದ ಚಂದದ ಫೋಟೋ ತೆಗಿತಿದ್ದಾರೆ ಇವತ್ತು. ಸೊ ಒಳ್ಳೆ ಡಿ ಪಿ ಬಂದರೆ ಇವರೇ ಕಾರಣ, ಆಯಿತಾ?
Like, share, subscribe.
Like, share, ಸಬಕ ಪ್ರ ಪ್ರ ಪ್ರ. ನೋಡಿ ನೋಡಿ ನೋಡಿ, ಇವರು ಕುಂದಾಪುರದವರಂತೆ, ವೈಕ್ ಬರ್ಕ್. ನಿಮ್ಮ ಹೆಸರು ಹೇಳಿ ಬ್ರೋ?
ಯಶಸ್.
ಯಶಸ್, ಕುಂದಾಪುರ. ಸೊ ಖುಷಿ ಅಂತ ಅಂತ ಹೇಳಿದ್ರೆ ಇವತ್ತು ಹೋದಲ್ಲೆಲ್ಲ ಬಂದಲ್ಲೆಲ್ಲ ನಮ್ಮ ಊರಿನವರೇ ಸಿಗ್ತಿದ್ದಾರೆ. K twenty, K nineteen.
K A K A zero.
ಇದು ಇದು ಏನೋ ತೋಟ ಮಾಡ್ಲಿಕ್ಕೆ ರೆಡಿ ಮಾಡ್ತಿದ್ದಾರೆ ನೋಡಿ. ಅಯ್ಯೋ ದೇವಾ, ದೃಷ್ಟಿ ಆಗಬಾರ್ದು ಅಂತ. ಅಯ್ಯಯ್ಯೋ, ಇನ್ನೊಂದು ಹತ್ರ ಹತ್ರ ಹತ್ತು ಕಿಲೋಮೀಟರ್ ಉಂಟು ಫಿನಿಶ್ ಪಾಯಿಂಟಿಗೆ. ತುಂಬ ಸಾಕಾಯಿತು, ಬಟ್ ಸೂಪರ್ ಎಕ್ಸ್ಪೀರಿಯನ್ಸ್. ಸೊಂಟ ನೋವು, ಕುಂಡೆ ನೋವು ಎಲ್ಲ ನೋವು ಆಗ್ತಾ ಉಂಟು. ಓಕೆ, ಬಾಯ್. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಇಷ್ಟ ಆಯ್ತಾ? ಭಯ್ಯ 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 ಭಯ್ಯ. ಅಮ್ಮ
Congratulations.
ಬೇಗ ಮಲ್ತಾರ.
ಎಂಕಲ ಬೇಗ ಆತಿದೆ.
ಫೈನಲಿ ರೈಡ್ ಮುಡಿ ಮುಗಿಯಿತು ಐದು ಮುಕ್ಕಾಲಿಗೆ. ನೋಡಿ ನಮ್ಮ ಊರಿನವರು. ಮತ್ತೆ ಇವರು ನೋಡಿ, ಹೆಸರಾಗಿದೆ ಪಾಶ್ ಜನ. ಇಂತು ಇನ್ನೂರು ಕಿಲೋಮೀಟರ್ ರೈಡ್ ಆಯಿತು, ಮನೆಗೂ ಬಂದಾಯಿತು. Full body pain, saddle soreness ಅಂತೂ <laughs> ನೆಕ್ಸ್ಟ್ ಲೆವೆಲ್ ಉಂಟು. ಬಟ್ ಸೂಪರ್, ಒಳ್ಳೆ ಎಕ್ಸ್ಪೀರಿಯನ್ಸು. ಮೇ ಬಿ ಸ್ವಲ್ಪ ಜ್ವರ ಇರೋದ್ರಿಂದ ಮತ್ತು ಲಾಸ್ಟ್ ಟ್ವೆಂಟಿ ಡೇಸ್ ಸರಿಕಟ್ಟು ರೈಡ್ ಮಾಡಲಿಲ್ಲ. ಸೊ ಆ ರೀಸನಿಂದ ಫುಲ್ ಬಾಡಿ ಪೇಯ್ನ್, ಟಯರ್ಡ್ನೆಸ್ ಇರ್ಬೋದು. Otherwise last last month three hundred kilometre ಅದು ಸಹ ಎಲಿವೇಶನ್ ತುಂಬ ಇತ್ತು, ಅದು ಇಷ್ಟು ಕಷ್ಟ ಆಗಲಿಲ್ಲ. ಬಟ್ ಇವತ್ತು ತುಂಬ ಕಷ್ಟ ಅಂತ ಫೀಲ್ ಆಯಿತು. But yeah, I hope content ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.